ಮುಂಬಯಿಯ ಪ್ರತಿಷ್ಠಿತ ಸಂಘಟನೆ ಬಿಲ್ಲವರ ಎಸೋಸಿಯೇಷನ್ ಇದರ ಅಂಧೇರಿ ಸ್ಥಳೀಯ ಕಚೇರಿಯ ಹದಿನೈದನೆಯ ವಾರ್ಷಿಕೋತ್ಸವ ಹಾಗೂ ಡೆನ್ನ ಡೆನ್ನಾನ ಎರಡು ಸಾವಿರದ ಹತ್ತೊಂಬತ್ತು ಜಾನಪದ ನೃತ್ಯ ಸ್ಪರ್ಧೆ ಜನವರಿ ಹದಿಮೂರರಂದು ಬಿಲ್ಲವ ಭವನದ ದಿವಂಗತ ಸೂರುಸಿ ಕರ್ಕೇರ ವೇದಿಕೆಯಲ್ಲಿ ದಿನವಿಡೀ ವರ್ಣರಂಜಿತ ಕಾರ್ಯಕ್ರಮಗಳೊಂದಿಗೆ ನಡೆಯಿತು. ಬೆಳಿಗ್ಗೆ ನಡೆದ ಉದ್ಘಾಟನಾ ಸಮಾರಂಭವನ್ನು ಉದ್ಯಮಿ ಕ್ಯಾಪ್ಟನ್ ವೇಣುಗೋಪಾಲ್ ಎಂ ಸುವರ್ಣ ಉದ್ಘಾಟಿಸಿದರು. ಅಂಧೇರಿ ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷ ರವೀಂದ್ರ ಎಸ್ ಕೋಟ್ಯಾನ್ ಸ್ವಾಗತಿಸಿದರು. ಬಿಲ್ಲವರ ಅಸೋಸಿಯೇಷನ್ನ ಗೌರವ ಪ್ರಧಾನ ಕಾರ್ಯದರ್ಶಿ ಧನಂಜಯ ಎಸ್ ಕೋಟ್ಯಾನ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಎರಡ್ ಸಾವಿರದ ಮೂರನೇ ಇಸವಿ ಬಿಲ್ಲವರ ಅಸೋಸಿಯೇಷನ್ ಒಂಜಿ ಎಗ್ಗೆ ಪುಟುಂಡು ಅವು ಅಂಧೇರಿ ಸ್ಥಳೀಯ ಕಚೇರಿ. ಅಂಧೇರಿ ಸ್ಥಳೀಯ ಕಚೇರಿ ಮಾರ್ಚ್ ಎರಡು ತಾರೀಕು ದಾನಿ ಎರಡು ಸಾವಿರದ ಮೂಜ ದಾನಿ ವಿಶಾಲ್ ಹಾಲ್ಡ್ ಸನ್ಮಾನ್ಯ ಜಯಸಿ ಸುವರ್ಣ ದಿವ್ಯ ಹಸ್ತೋಡು ಉದ್ಯಮಿ ಹರೀಶ್ ಜಿ ಅಮೀನ ಕತ್ತಿನ ಮಲಮಲ್ಲ ಜನಕುಲೇಡು ಬಾಬು ಕೆ ಪೂಜಾರಿ ಮೂರು ಉಲ್ಲೇರು ಆರ್ನ ಸಾರಥ್ಯೋಡು ಬಿಲ್ಲವರ ಅಸೋಸಿಯೇಷನ್ the Andheri ಸ್ಥಳೀಯ ಕಚೇರಿಯನ್ನು ಉದ್ಘಾಟನೆ ಆಡಿ. ಅಂಧೇರಿ ಸ್ಥಳೀಯ ಕಚೇರಿ ಅವೇತು ಕಾರ್ಯಕ್ರಮನು ಮಾತ ಮತ್ತೊಂದು ಇಲ್ಲಿ ನಮ್ಮ ತೋಂದುಲ್ಲ ಪದಿನೈದು ವರ್ಷದ ಕಾರ್ದಿತ್ತಂಡು ಒಂದು ಪದಿನೈದು ವರ್ಷದ ಪತ್ತನೇ ಕ್ಲಾಸ್ ರೂಪನ ಜವಣ ಅಂಜನೆ ಇನಿ ಆ ಒಂಜಿ ಮಲ್ಲ ಪೆರ್ಮೆದ ಒಂಜಿ ಕೆಲಸನು ಇನಿಕ್ ಮಲ್ತದು ಮಾತ ಸ್ಥಳೀಯ ಕಚೇರಿ ದಾಖಲೆ ಲೆಪುಡಾದು ಆಕಳ ಮುಖೇನವಾದ ಆಕಳ ಇತ್ತಳಕನ ಪ್ರತಿಭೆನ ಮಾತ ಅವಿನ ಲೋಕ ತುಜ್ಪೋಡು ಮನ್ಪುತ್ರ ಮಹದುದ್ದೇಶ ದೀವಂಚಿತ್ತಿನ ಯಾವ ಅಂಧೇರಿ ಸ್ಥಳೀಯ ಕಚೇರಿ ದಾಖಲು ನಿಜವಾದ ಇದಕ್ಕೆ ವಿಶೇಷವಾದ ಅಭಿನಂದನಾರ್ಹರು ಅಕಲು ಭಜನಾರ್ಹರು.
ಅಸೋಸಿಯೇಷನ್ನ ಅಧ್ಯಕ್ಷ ಚಂದ್ರಶೇಖರ್ ಎಸ್ ಪೂಜಾರಿಯವರು ನೃತ್ಯ ಸ್ಪರ್ಧೆಯ ಪಾರಿತೋಷಕವನ್ನು ಅನಾವರಣಗೊಳಿಸಿದರು. ಈ ಸಂದರ್ಭ ಅಂಧೇರಿ ಸಮಿತಿಯ ಹಿರಿಯ ಸದಸ್ಯ ಎಂವಿ ಗುರುಚರಣ್ ಅಮೀನ್, ಶನಿಗ್ರಂಥ ಪಾರಾಯಣದ ಅರ್ಥಧಾರಿ ಬಿಎಂ ಸುವರ್ಣ ಮುಲ್ಕಿ, ಬಿಲ್ಲವರ ಅಸೋಸಿಯೇಷನ್ನ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಜಯಂತಿ ಉಳ್ಳಾಲ್, ಸಮಾಜ ಸೇವಕಿ ಲಕ್ಷ್ಮೀ ಕೋಟ್ಯಾನ್ ಅವರನ್ನು ಸನ್ಮಾನಿಸಲಾಯಿತು. ಜಯಂತಿ ಉಳ್ಳಾಲ್ ಮತ್ತು ಲಕ್ಷ್ಮೀ ಕೋಟ್ಯಾನ್ ಸನ್ಮಾನಿತರ ಪರವಾಗಿ ಮಾತನಾಡಿದರು.
ಎಂಕಿನಿ ಸನ್ಮಾನ ಮಲ್ತೇರು ಯಾನಾರಿ ಪಂಡದಿದ್ದೆ ಸನ್ಮಾನ ಮಲ್ಪುನ ಅಗತ್ಯ ಇಜ್ಜಿ ನಮ್ಮ ಮಲ್ತೊಂದು ಉಪ್ಪುಗ ಕೆಲಸ ಆಂಡಲ ಕೇರಿಜೇರು ಐತ ಪಿರೋಡ್ ಲಕ್ಷ್ಮೀ ಕೋಟ್ಯಾನ್ಲ ಉಲ್ಲೇರು ಮಲ್ಪೊಡು ಬರಿ. ನಮ್ಮ ಬಿಲ್ಲವರ ಅಸೋಸಿಯೇಷನ್ ಮೂಲು ಸುಮಾರು ವರ್ಷದಿಂಚು ಉಲ್ಲ ಮೂಲೆ ಬಿಲವ ಉಂಡು ಅಂದೇರಿ ಇಡ್ಲ ನಮ್ಮ ಒಂದೊಂದೇ ಕೆಲಸ ಮಲ್ತೊಂದುಲ್ಲ. ಐಕಸ್ರಾದ ಎಂಕಿನಿ ಸನ್ಮಾನ ಮಲ್ತಿನ ತುಂಬು ಹೃದಯದ ಅಂಧೇರಿ ಲೋಕಲ್ ಆಫೀಸಿಗೆ ಮಾತ ಕಾರ್ಯಕಾರಿ ಸಮಿತಿದ ಮೆಂಬರ್ಸ್ ನಕಲಿಗೆ ಚೇರ್ಮನ್ ಪೂರಾ ನಿಕ್ಕಲಿ ನಿಕ್ಕಲಿ ತುಂಬು ಹೃದಯದ ಧನ್ಯವಾದ ಕೊಡ್ತು. ನಾನು
ಸರಿಯಾದ ಜಾಗಡು ಸರಿಯಾದ ಜನಕ್ಕೂ ಐಟ್ ನೀಡಿ ಇತ್ತಿನ ಕಲಿಗ್ ಕೊರಂಡನೆ ಐತ ಪ್ರಯೋಜನ ಆಪಿನಿ. ದಾನ ಒಟ್ಟಾರೆ ಮಲ್ತಂಡೈತ ಪ್ರಯೋಜನ ಆಪುಜಿ. ಅಂಚ ಆ ಮಾಧ್ಯಮಗ್ ಎಂಕ್ ಸಾದಿ ತೋಜಾದು ಕೊರಿಯರ್ ನಮ್ಮ ಧನಂಜಯ ಶಾಂತಿ. ಅಂಧೇರಿಗೆ ಜಾಯಿನ್ ಆಯಿನ ಬೊಕ್ಕ ಅಂಧೇರಿ ಎನ್ನ ಒಂಜಿ ಫ್ಯಾಮಿಲಿದ ಲೆಕ್ಕನೇ ಇತ್ತಂಡು. ಅವಳೊಂಜಿ ಆತ್ ಆತ್ಮೀಯತೆ, ಆತ್ ಪ್ರೀತಿ, ಎಂಕುಲು ಒಂಜಿ ಇಲ್ಲದ ಬ್ರದರ್ ಸಿಸ್ಟರ್ನ ಲೆಕ್ಕ ಎಂಕುಲು ಇತ್ತದು ಪ್ರೋಗ್ರಾಮ್ ಮಲ್ತೊಂದು ಇತ್ತ. ಸನ್ಮಾನಗು ಯಾನ ತರ ತಗ್ಗಾದ ನಿಕಲಿಗೆ ಧನ್ಯವಾದಗಳು ಕೊರ್ಪೆ.
ಕ್ಯಾಪ್ಟನ್ ವೇಣುಗೋಪಾಲ್ ಎಂ ಸುವರ್ಣ. ಮುಖ್ಯ ಅತಿಥಿಗಳಾದ ಶ್ರೀ ಭುವನೇಶ್ವರಿ ಸೇವಾ ಸಮಿತಿ ಕೋಟೆ ಮುಂಬೈ ಇದರ ರಾಜೇಶ್ ಭಟ್, ಬಿಸಿಸಿಐನ ಕಾರ್ಯಾಧ್ಯಕ್ಷ ಎನ್ ಟಿ ಪೂಜಾರಿ, ಮಲಾಡ್ ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷ ಸಂತೋಷ್ ಪೂಜಾರಿ, ಚಾಮುಂಡೇಶ್ವರಿ ಸೇವಾ ಸಮಿತಿ ತಾಣದ ಶಿವಪ್ರಸಾದ್ ಪೂಜಾರಿ ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು.
Getting members, getting funds, it's really commendable. I think everyone should give a big hand of applause to all the office bearers. And not only present office bearers, the past office bearers also. Secondly, on behalf of my fam- mother and the rest of the family, a big thank you for remembering my father. It's a, it's really very nice that you all are not forgotten people who have also contributed. Really, it's very commendable.
ಪ್ರತಿಯೊಂದು ಕೊಡ್ಲ ಅಜಿಮಾರ ಮಠ ಉಂಡು, ಪೇಜಾವರ ಮಠ ಉಂಡು, ಅಂಚನೆ ಗುರುನಾರಾಯಣ ಒಂಜಿ ಮಠ ಉಂಡು. ಬಿಲ್ಲವರ ಯಶಸ್ಸನ್ನು ಅತ್ತಂದೆ ಐಕಾತ್ರ ಧನಂಜಯ ಶಾಂತಿಗೆ ನನಾತ್ ಪೌರುಷ ಶಕ್ತಿ ಆ ದೇವೆರ್ಲ ಕೊರ್ಪೇರು, ಜಗನ್ಮಾತೆಲ್ಲ ಕೊರ್ರೆ ಸಾಧ್ಯ ಉಂಡು. ಅಂಚೆ ನಮ್ಮ ಮಾಂತ ಸೇರಿದು ಬೊಂಬೆಡೊಂಜಿ ಇಲ್ಲಿಯ ಮಟ್ಟದೊಂಜಿ ಮಠಸ್ಥಾನ ಏರು ಮಲ್ಪೋಡು. ತುಂಬಾ ಶಾಂತಿನಗಳು ಬೊಂಬೆ ಉಳ್ಳೇರು. ಪ್ರತಿಯೊರ್ಲ ಒಂಜಿ ಕರ್ತೆ ಉಳ್ಳ ಮಾತು ಒಟ್ಟಿಗೆ ಸೇರ್ನ ಈ ಕಾರ್ಯ ಸಿದ್ಧಿಯಾರ ಸಾಧ್ಯ ಉಂಡು. ಬಂಟಿ ಪ್ರಕಾರವಾದ ಏರ್ ಮಲ್ಪುಣಂಚಿನ ಬೊಕ್ಕ ನಮ್ಮ ಅಧ್ಯಕ್ಷರು ಜೊತೆ ಸೇರ್ದು ಎಲ್ಲೇ ಮಟ್ಟದೊಂಜಿ ಏರು ಮಠ ಮಲ್ಪೋಡು.
ಚಂದ್ರಶೇಖರ್ ಪೂಜಾರಿ ಅವರ ನೇತೃತ್ವದಲ್ಲಿ ಇವತ್ತು ನಾವು ಒಂದು ಒಳ್ಳೆಯ ಅಧ್ಯಕ್ಷರನ್ನು ಕಂಡಿದ್ದೇವೆ. ಅವರ ನೇತೃತ್ವದಲ್ಲಿ ಒಳ್ಳೊಳ್ಳೆಯ ಕೆಲಸ ಆಗಲಿಕ್ಕಿದೆ. ಚಂದ್ರಶೇಖರ್ ಅವರೇ, ನಿಮ್ಗೆ ಗೊತ್ತಿದ್ದ ಹಾಗೆ ನಾವು ಬಿಲ್ಲವ ಜಾಗೃತಿ ಬಳಗ ಮತ್ತು ಬಿಲ್ಲವರ ಅಸೋಸಿಯೇಷನ್ ಒಟ್ಟಾಗಿದ್ದು, ಅದು ನಿನ್ನೆ ಎರಡು ದಿವಸ ಹಿಂದೆ ಚಾರಿಟೇಬಲ್ ಟ್ರಸ್ಟ್ ಇಂದ ಮಂಜೂರಾತಿಯನ್ನು ಪಡೆದು ಇವತ್ತು ನಾವು ಸರ್ಕಾರದ ವತಿಯಿಂದ ಹಾಗೂ ಎಲ್ಲರ ವತಿಯಿಂದ ನಾವು ಇವತ್ತು ಒಂದಾಗಿದ್ದೇವೆ ಅಂತ ಹೇಳಲಿಕ್ಕೆ ಮತ್ತೊಮ್ಮೆ ಹೆಮ್ಮೆ ಪಡ್ತಿದ್ದೇನೆ. ಇವತ್ತು ಬಿಲ್ಲವ ಜಾಗೃತಿ ಬಳಗದವರು ಮೂರು ಸಾವಿರ ಮೆಂಬರ್ನವರು ಇದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ಅದೇ ರೀತಿ ಲೇಡೀಸ್ ವಿಂಗ್ ಇತ್ತು, ಆ ಎಲ್ಲ ಇದೆ. ಅವ್ರನ್ನೆಲ್ಲ ಒಟ್ಟುಗೂಡಿಸಿ ತಗೊಂಡು ಹೋಗುವಂತ ಕೆಲಸ ನಮ್ಮಲ್ಲಿ ಈಗ ಆಗ್ಬೇಕಾಗಿದೆ.
ಜಪಾನ್ ಬಗ್ಗೆ ತೋಣುನಾಂಡ ಅವಳೊಂದು ಅರ್ಧ ಗಂಟೆ ತುಂಬೆ ಪೋತು ಕುಳ್ಳುವೇರು ಪೂರ. ಬೊಕ್ಕ ಬಿದಾಯ ಬಣ್ಣ ಒಂಜಿ ಅರ್ಧ ಗಂಟೆ ಲೇಟ್ ಬರ್ಪಿರ್ದ ಎನ್ನ ಇಟ್ಟೊಂಜಿ ನಂಗೆ ಸಕ್ಸಸ್ ತಿಕ್ಕೊಂದುಂಡು. ಆಯ್ತು, ನನ್ನ ದುಂಬುದ ಕಾರ್ಯಕ್ರಮ ನಮ್ಮ ಎದುರು ಸೀಟ್ ಖಾಲಿ ಇಜ್ಜನ್ ಲೆಕ್ಕ ಬಾರಿ ಪೊರ್ಲೋಡು.
ನಮ್ಮ ಲೀಡರ್ ತುಂಬ ಬರೋದಿಲ್ಲೇರು, ಮಿತ್ತ ಕೊಲ್ಲಂಚಿನಗ್ಲು ತುಂಬ ಬರೋದಿಲ್ಲೇರು. ಅಂಚ ನಮ್ಮ ಒಟ್ಟಿತ್ತನಾಗ್ಲ ಮಾತೆಲ್ಲ ಬರ್ತಾ ಕೊಂಚ ಸಹಕಾರ ಮಂತು ಬರೋ.
ಬಳಿಕ ಜಾನಪದ ನೃತ್ಯ ಸ್ಪರ್ಧೆ ಆರಂಭಗೊಂಡಿತು.
ಎನ್ನ ಜೋರ್ಲೆ ಗುಟ್ಟುದಾಂತಿ ಮೈನು ತೂನಗ ನನ್ನ ಏತು ದಿನ ಪೂರ ಇರ್ಲು ಕರಿನಗ, ನನ್ನ ಏತು ದಿನ ಪೂರ ಇರ್ಲು ಕರಿನಗ ನಲಿಪೂ ಹೇ ಹೇ.
ಮಣ್ಣ ತೆಗೆ ತೆಗೆ ಮಣ್ಣಕ್ಕಿ ಮಾವ ಮಣ್ಣಕ್ಕಿ ಮಾವ ಅರಳು ಕಡ್ಡಲ್ಲ ಮಣ್ಣಕ್ಕಿ ಗೂಡು ಮಣ್ಣಕ್ಕಿ ಗೂಡು ಮಣ್ಣ ತೆಗೆ ತೆಗೆ ಮಣ್ಣಕ್ಕಿ ಮಾವ ಅರಳು ಕಡ್ಡಲ್ಲ ಮಣ್ಣಕ್ಕಿ ಗೂಡು ಸೀಬೆ ಕಡ್ಡಲ್ಲ ಮಣ್ಣಕ್ಕಿ ಮಾವ ಬೆಂಡೆ ಕಡ್ಡಲ್ಲ ಮಣ್ಣಕ್ಕಿ ಗೂಡು ಸೀಬೆ ಕಡ್ಡಲ್ಲ ಮಣ್ಣಕ್ಕಿ ಮಾವ ಬೆಂಡೆ ಕಡ್ಡಲ್ಲ ಮಣ್ಣಕ್ಕಿ ಗೂಡು ಗೋರು ಗೋರುಕ ಗೋರುಕನ ಗೋರು ಗೋರುಕ ಗೋರುಕನ.
ಮಣ್ಣೋದ ನೈಲೇ ಸಿರಿ ಬಂಗಾರದ ಪುಲ್ಲು ನೈಲೇ, ಮಣ್ಣೋದ ನೈಲೇ ಸಿರಿ ಬಂಗಾರದ ಪುಲ್ಲು ನೈಲೇ, ನಲಿಪು ನೈಲೇ ಸಿರಿ ಸಿಂಗಾರದ ನೈಲೇ, ನಲಿಪು ನೈಲೇ ಸಿರಿ ಸಿಂಗಾರದ ನೈಲೇ.
ಕತ್ತಿ ಮುಟ್ಟಾಲ ಕತ್ತಿ ಮಾತೆಲ್ಲ ಕೈ ತುಂಬೆರ ಪೋಯಿ. ಸಿಟ್ಟಿಂದೆ ಸಿಂಹನಾಗಿ ನಮ್ಮ ರಂಗ ಹೊಟ್ಟೆಯ ಕರುಳ ಬಗೆದಾನ್ಯ, ಹೊಟ್ಟೆಯ ಕರುಳ ಹಾರವ ಮಾಡಿ ಪುಟ್ಟಗೆ ವರವ ಕೊಟ್ಟಾನ್ಯ, ಪುಟ್ಟಗೆ ವರವ ಕೊಟ್ಟಾನ್ಯ. ಹುಡುಗ ಹಾರುವನಾಗಿ ನಮ್ಮ ರಂಗ ಬೆಳಗಿಲಿ ಮುಗಿಲಿಗೆ ಬೆಳೆದಾನ್ಯ, ಬೆಳಗಿಲಿ ಮುಗಿಲಿಗೆ ಬೆಳೆದು ಬಲಿಯನು ಅಡಿಯಿಂದ ಪಾತಾಳ ಕೊತ್ಯಾನ್ಯ, ಅಡಿಯಿಂದ ಪಾತಾಳ ಕೊತ್ಯಾನ್ಯ. ತಾಯ ಮಾತನು ಕೇಳಿ ಸಾವಿರ ತೋಳಿನ ಹಾವಿನ ಕಳ್ಳನ ಕೊಂದಾನ್ಯ, ಹಾವಿನ ತೋಳಿನ ಕೊಂದು ಭೂಮಿಯ ಅವನಿಯ ಸುರರಿಗೆ ಎತ್ತಾನ್ಯ, ಅವನಿಯ ಸುರರಿಗೆ ಎತ್ತಾನ್ಯ. ದೇವಿ ನಮ್ಮ ದ್ಯಾವರು ಬಂದರು ಬನ್ನಿರೆ ನೋಡುಗ ಬನ್ನಿ.
ಅರುಣೋದಯ ಕಲಾನಿಕೇತನದ ಗುರು ಡಾಕ್ಟರ್ ಮೀನಾಕ್ಷಿ ರಾಜು ಶ್ರೀಯನ್, ಕಿರುತೆರೆ ಚಿತ್ರನಟಿ ಕಾಜಲ್ ಗಣೇಶ್ ಕುಂದರ್, ಭರತನಾಟ್ಯ ಪ್ರವೀಣೆ ಪ್ರಿಯಾಂಜಲಿ ರಾವ್ ನೃತ್ಯ ಸ್ಪರ್ಧೆಯ ತೀರ್ಪುಗಾರರಾಗಿದ್ದರು. ಮಧ್ಯಾಹ್ನ ದಿನೇಶ್ ಕೋಟ್ಯಾನ್ ಅವರ ಶಿಷ್ಯೆ ಕೌಶಿಕ ಕರುಣಾಕರ್ ಪೂಜಾರಿ ಅವರಿಂದ ಸ್ಯಾಕ್ಸೋಫೋನ್ ವಾದನ ನಡೆಯಿತು.
ಅಂಧೇರಿ ಸ್ಥಳೀಯ ಸಮಿತಿಯ ಸದಸ್ಯರ ಮಕ್ಕಳಿಂದ ಮತ್ತು ಸದಸ್ಯರಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ, ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ.
ಸಮಿತಿಯ ಸದಸ್ಯರು ಅಭಿನಯಿಸಿದ ಪ್ರಶಸ್ತಿ ವಿಜೇತ ನಾಟಕ ನಾಗಸಂಪಿಗೆ ಪ್ರದರ್ಶನಗೊಂಡು ಮತ್ತೊಮ್ಮೆ ಎಲ್ಲರ ಮೆಚ್ಚುಗೆ ಗಳಿಸಿತು.
ಒಂದು ಮಾತ ಇಂಚ ದೇಗ ಒಂದೊಂದು ಎಣ್ಣೆ ಒಂಚೂರು ಪುರ್ಸೊತ್ತು ಕೊರು ರಾಜಕುಮಾರ.
ಎಂಚಿನ ಪುರ್ಸೊತ್ತು ಕೊರಡ ಅನುಕೂಲ ಬೋಡಿತ್ತಿಲಕ ಜೀವ ಪಡೊಂದು ಮೋಸ ಮಾಡ್ಕೊಂಡು ನಿಕ್ಕೆ ಪುರ್ಸೊತ್ತು ಕೊರಡ. ನಿನ್ನ ವಾ ಪಾತ್ರೆ ನಾಟಂದು ನಿನ್ನ ಪಾಲ್ದ ಗಿಡಿಯಾದ ಮೇಲಕ್ಕೆ ಬರಲಿಲ್ಲ ಧೈರ್ಯಕ್ಕೆ ಎದುರಿಸಾವು.
ರಾಜಕುಮಾರ.
ಎಂಕ್ ತೆರಿಯಂದಿಲಕ್ಕನೆ ಎನ್ನ ಉಡಲ್ದ ನೆಲೆ ಆಯ್ನ ಆಯ್ನ ರೂಪ ತೂಯಿ ತೂಯಿನಂಚನೆ ಉಡಲ್ದ ಆಸೆಲು ಉರ್ಕಾರೊಂದು ಬರದುಂಡು. ಇನಿ ಮುಟ್ಟ ದಾಂತಿನ ಈ ಅವಸ್ಥೆಲು ಇನಿ ಬಾಯಂಗಾದ ಒಂದು ದಿನದ ಇನಿ ನೇರಾದಿಪ್ಪು.
ಅಸೋಸಿಯೇಷನ್ನ ಅಧ್ಯಕ್ಷ ಚಂದ್ರಶೇಖರ್ ಎಸ್ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಅಂಧೇರಿಯ ಶಾಸಕ ರಮೇಶ್ ಲಡ್ಕೆ ಅವರ ಉಪಸ್ಥಿತಿಯಲ್ಲಿ ನಡೆದ ಸಮಾರೋಪ ಸಮಾರಂಭವನ್ನು ಅತಿಥಿ ಗಣ್ಯರು ಕಲ್ಪವೃಕ್ಷದ ಹೂ ಅರಳಿಸುವ ಮೂಲಕ ಉದ್ಘಾಟಿಸಿದರು. ರವೀಂದ್ರ ಎಸ್ ಕೋಟ್ಯಾನ್ ಅವರು ಸಮಿತಿ ನಡೆದು ಬಂದ ಹಾದಿಯ ಬಗ್ಗೆ ಮಾಹಿತಿ ನೀಡಿದರು.
ಶ್ರೀ ಜಯ ಜಯಸುವರ್ಣನ ರಾಷ್ಟ್ರತೋಡು ಶಂಕರ್ ಡಿ ಪೂಜಾರ್ಲೆನ ನೇತೃತ್ವಡು ಉದೀಪನಾಥಿನ ಆನಿ ಇದನ್ನ ಹರೀಶ್ ಜಿ ಅಮೀನ್ ಮೇರೆ ಎಂಕಲೆಗ್ ಉದ್ಯ ಅಧ್ಯಕ್ಷ ಸ್ಥಾನ ದೆತ್ತೊಂದು ಎಂಕಲೆಗ್ ಒಂಜಿ ಜಾಗ ಒಂದು ಸಂಸ್ಥೆಯನ್ನು ಸಾರ್ಥ ಮಂತೇರು. ಅವು ಇಂಚನೆ ಬೊಲೆದ ಬಾಬು ಕೆ ಪೂಜಾರ್ಲು ಐತ ಅಧ್ಯಕ್ಷರಾದ ಬಂದಾರೇನು ಕಾರ್ಯಾಧ್ಯಕ್ಷರಾದ ನೇಮಕ ಮಾಡ್ತೇವೆ. ಆರು ಸತತವಾದ ಏಳು ವರ್ಷ ಅನ್ನ ಕಾರ್ಯಕಾಲೋಡು ಕೆಲವೇ ಕೆಲಸವನ್ನು ಮಾಡ್ತದೆ. ಧಾರ್ಮಿಕವಾದ ಶೈಕ್ಷಣಿಕವಾದ ಮಾತಾ ಮಾಡ್ತದೆ. ಐದು ಬೊಕ್ಕ ತನ್ನದೇ ಆಯಿನ ಒಂಜಿ ಜಾಗ ಅವಡು ಪನ್ಪಿನ ತಿತ್ತನು. ಅವೇನು ರಡ್ಡು ಸಾವಿರದ ಪದಿನಾಟೆಡ್ ಎಂಗ್ನ ಮಿತ್ ಪುಗೇರು ಕೊರಿಯರು ಅಧ್ಯಕ್ಷ ಆಗಿ ನಾನು ಆಯ್ಕೆ ಮಾಡ್ತೇನೆ. ಐಟ್ ಒಂಜಿ ವರ್ಷದಲ್ಲ ಯಾನು ಆ ಅಧ್ಯಕ್ಷ ಸ್ಥಾನೋಡು ಅಂದೇರೆ ಸ್ಥಳೀಯ ಕಚೇರಿ ಮಲ್ತದ್ದು ತಜಬಾಯ.
ಈ ಸಂದರ್ಭದಲ್ಲಿ ಮುಂಬಯಿಯ ಖ್ಯಾತ ಸ್ಯಾಕ್ಸೋಫೋನ್ ವಾದಕರಾದ ದಿನೇಶ್ ವಿ ಕೋಟ್ಯಾನ್ ಅವರಿಗೆ ಸ್ವರಗಂಧರ್ವ ಬಿರುದು ನೀಡಿದರೆ, ಶ್ರೀ ಗುರುನಾರಾಯಣ ಯಕ್ಷಗಾನ ಮಂಡಳಿಯ ಭಾಗವತರಾದ ಮುದ್ದು ಕೆ ಅಂಚನ್ ಅವರಿಗೆ ಯಕ್ಷನಿನಾದ ಬಿರುದನ್ನು ಹಾಗೂ ಸ್ಯಾಕ್ಸೋಫೋನ್ ವಾದಕ ಹರೀಶ್ ಜಿ ಪೂಜಾರಿ ಅವರಿಗೆ ಸ್ವರಮಾಣಿಕ್ಯ ಬಿರುದನ್ನು ನೀಡಿ ಪ್ರದಾನಿಸಲಾಯಿತು. ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷರಾದ ಚಂದ್ರಶೇಖರ್ ಎಸ್ ಪೂಜಾರಿ, ಚಿತ್ರನಟ ರಂಗ ನಿರ್ದೇಶಕ ಮನೋಹರ ನಂದಳಿಕೆ, ಸಂಘಟಕ ಮತ್ತು ರಂಗ ಕಲಾವಿದ ನಿರ್ದೇಶಕ ಭಾಸ್ಕರ್ ಸುವರ್ಣ ಸಸಿಹಿತ್ಲು, ಬರಹಗಾರ ಸಂಘಟಕ ಪ್ರಭಾಕರ್ ಬೆಳುವಾಯಿ, ಕಮಲಾ ಕಲಾವೇದಿಕೆಯ ಸಂಸ್ಥಾಪಕ ನವೀನ್ ಪಡುಯಿನ್ನ, ಅಂತಾರಾಷ್ಟ್ರೀಯ ಪವರ್ ಲಿಫ್ಟರ್ ಅಕ್ಷತಾ ಪೂಜಾರಿ ಬೋಳ ಅವರನ್ನು ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾದ ಶ್ರೀಕೃಷ್ಣ ವಿಠಲ ಪ್ರತಿಷ್ಠಾನದ ಅಧ್ಯಕ್ಷ ವಿದ್ವಾನ್ ಕೈರೆಬೆಟ್ಟು ವಿಶ್ವನಾಥ್ ಭಟ್, ಶಾಸಕ ರಮೇಶ್ ಲಡ್ಕೆ, ಖ್ಯಾತ ವಾಸ್ತು ತಜ್ಞ ಮತ್ತು ಅಂತಾರಾಷ್ಟ್ರೀಯ ಜ್ಯೋತಿಷಿ ಅಶೋಕ್ ಪುರೋಹಿತ್, ಬಂಟರ ಸಂಘದ ಮಾಜಿ ಅಧ್ಯಕ್ಷ ಸಿಎ ಶಂಕರ್ ಶೆಟ್ಟಿ, ಬಿಲ್ಲವರ ಅಸೋಸಿಯೇಷನ್ನ ಉಪಾಧ್ಯಕ್ಷ ಹರೀಶ್ ಜಿ ಅಮೀನ್, ಉದ್ಯಮಿ ಸುಧಾಕರ್ ಶೆಟ್ಟಿ, ಶ್ರೀ ಜಗದಂಬಾ ಮಂದಿರ ಡೊಂಬಿವಲಿ ಇದರ ಗೌರವ ಅಧ್ಯಕ್ಷ ದಿವಾಕರ್ ರೈ, ಗನ್ಸೋಲಿ ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಅಣ್ಣಿಶಿ ಶೆಟ್ಟಿ, ನೆರುಳ್ಳ ಶ್ರೀ ಶನೀಶ್ವರ ಮಂದಿರದ ರಮೇಶ್ ಪೂಜಾರಿ, ವಾಸ್ತು ತಜ್ಞ ನವೀನ್ ಚಂದ್ರ ಸನೀಲ್, ಕಾಂಗ್ರೆಸ್ ನೇತಾರ ಸುಲೈಮಾನ್ ಕೊಳವೂರು ಸಾಂದರ್ಭಿಕವಾಗಿ ಮಾತನಾಡಿದರು.
ನಮಟ ಪ್ರತಿಭೆಗಳು ಮಾತ್ರ ಉಂಡು. ಆ ಪ್ರತಿಭೆಗಳನ್ನು ಇಲ್ಲಡದಲ್ಲ ಅಪ್ಪೆಮ್ಮನ ಎದುರು ತೊಯ್ಪವರ ಸಾಧ್ಯ ಇಜ್ಜಿ. ಅಥವಾ ಅವೆನ ತೊಯ್ಪಾವಡುಂದಾಂಡ ಅಲ್ಲಿ ಒಂಜಿ ವಿಶೇಷವಾಗಿತ್ತಿನ ಒಂಜಿ ಪ್ರೋತ್ಸಾಹ, ಒಂಜಿ ಹುಮ್ಮಸ್ಸು ಬರಡುಂದಾಂಡ, ಜೀವನ ಒಂಜಿ ಎಡ್ಡೆ ಬೊಲ್ಪು ಬರಡುಂದಾಂಡ, ಅವೇನು ಪ್ರತಿಬಿಂಬಿತವಾದ ಸಮಾಜವು ಮಲ್ಪೊಡುಂದಾಂಡ ಒಂಜಿ ಎಡ್ಡೆ ವೇದಿಕೆ ಬಿಲ್ಲವರ ಅಸೋಸಿಯೇಷನ್.
यहाँ आने के बाद विशेष करके आपका जो ये भवन है, ये देखने के बाद मुझे बहुत आनंद हुआ कि मुंबई में जितने समाज है उनका खुद का ऐसा भवन रहना चाहिए और समाज एकत्र रहकर, अभी अपने समाज बिलावल समाज में के किसी को भी कुछ भी तकलीफ आती है तो उसको सहयोग करने के लिए मुंबई में अपना हेडक्वार्टर है और वहाँ पर आप वहाँ से आप सब लोग बैठकर अपने समाज को चलाते हैं। शैक्षणिक रहने दो, मेडिकली रहने दो, जो भी लगेगा तो उसको समाज को एक जगह लाकर बड़ा करने का काम आप सब लोगों ने किया है। इसलिए आप सब लोगों को जितने धन्यवाद दे उतने कम है।
ಒಂದು ಜನಪರ ಧರ್ಮಾಭಿಮುಖವಾದ ಸಮಾಜಾಭಿಮುಖವಾದ ಅಂಚನೆ ಗುರುನಾರಾಯಣ ದೇವರ್ನ ಒಂಜೇ ಜಾತಿ ಒಂಜೇ ಮತ ಒಂಜೇ ದೇವರ ಪಣಪಿನ ನಾಮನ ಸಿದ್ಧಾಂತಳು ಸಮಾಜ ದುಂಬು ಕೊನಪಿನ ಒಂದು ಶ್ರೇಷ್ಠ ಸಮಾಜವನ್ನು ಬಣ್ಣ ಬಿಲ್ಲವ ಸಮಾಜ. ಈ ನಮ್ಮ ವೇದಿಕೆ ನಿಂತು ಒಂದಿಲ್ಲ ಮಾತಾ ಸಮಾಜ ನಿಟ್ಟು ದಾಲೇಜಿ ಮಾತೆಲ್ಲ ಒಂಜೇ ಪಣಪಿನ ಭಾವನೆನ ಆ ಒಂದು ಸಂದೇಶನ ಸಂದೇಶಕ್ಕೂ ಮಾತ್ರ ಸೀಮಿತ ಒಂದೇ ನಮ್ಮ ಜೀವನ ಅಳವಡಿಸೊಂದು ಈಗ ಮಾತ್ರ ಕೊನೊಂದಿಲ್ಲ ಪಣಪಿನಕ್ಕೆ ಭಾರಿ ಒಂದು ಹೆಮ್ಮೆ ಬಕ್ಕ ಸಂತೋಷದ ವಿಷಯ.
ನಾರಾಯಣ ಗುರುಸ್ವಾಮಿ ಜಾತಿ ಯಾವುದಾದ್ರೇನು ಮನುಷ್ಯ ಒಳ್ಳೆಯನಾಗಿರ್ಬೇಕು ಅಂತ ಬಂತಿರು. ಒಂದೇ ಜಾತಿ ಒಂದೇ ಮತ ಒಬ್ಬನೇ ದೇವರನ್ನು ಬಂದು ದೇಶಕ್ಕೂ ಸಾರಿದರು. ಆ ತತ್ವವನ್ನು ನಮ್ಮ ಅಳವಡಿಸೊಂದು ನಮ್ಮ ತುಂಬು ಹೋಗುದಿಲ್ಲ. ಬಿಲ್ಲವ ಸಮಾಜ ಒಂಜಿ ನಮ್ಮ ಕುಲ ಗುರುವಾರು ಗುರುವಾಯನ ನಮ್ಮ ಅವೇನು ತಿದ್ದುದು ಪ್ರತಿ ಒಂದು ವಿಚಾರವಲ್ಲ ಎಡ್ಡೆ ರೀತಿ ನಂಗೆ ಮಾತೆರೆಗ್ಲ ಒಂಜಿ ಎಡ್ಡೆ ಭಾಷೆನ ಕಲ್ಪಾದ್ರಂತಿತ್ತಿನ ಗುರು ಇನ್ನು ಬ್ರಹ್ಮಶ್ರೀ ನಾರಾಯಣ ಗುರುದೇವ್.
ರವಿ ಕೋಟ್ಯನುಲ್ಲೇರು, ಬಾಬನ್ನಿ ಸುರೇಶ್ ಏನ ಆತ್ಮೀಯರಾತಿನ ಎಡ್ಡ ಕೆಲಸ ಮಲ್ತೊಂದು ಉಲ್ಲೇರು. ಒಂಜಿ ಪದಿನೈದು ವರ್ಷದಿಂಚಿ ಬೇತೆ ಬೇತೆ ವರ್ಷದ ಮೂಜಿ ನಾಲ್ ನಾಲ್ ಪ್ರೋಗ್ರಾಮ್ ಮಲ್ತೊಂದು ಪೂರ ನಮ್ಮ ಅಂಧೇರಿ ನಿಕ್ಲೆನ್ ಪೂರ ಒಟ್ಟಿಗೆ ಕೂಡು ಒಂಜಿ ಬಾರಿ ಎಡ್ಡೆ ಕೆಲಸ ಮಲ್ತು. ನರ ರವಿಯಣ್ಣ ಅಂಧೇರಿ ಕೆಲಸ ಮಲ್ತೊಂದು ಪುಲೆ ಎಂಕುಲ್ಗೆ ಒಟ್ಟಿಗೆ ಉಲ್ಲ ಪಂದ್ ಯಾನೆ ನಂಜೆ.
ದಿನೇಶ್ ಅಣ್ಣೆ ಐದು ವರ್ಷ ಡೊಂಬೆಲಿದ ಜಗದಂಬ ಮಂದಿರಡು ಬಾಗಿಲಾಯ್ಕ ಅಪ್ಪೆಗೊಂಜಿ ಆ ವಾದಕ ಸ್ವರನ್ನು ಕೊಡ್ತೇರು. ಅಂಚನೆ ಆ ಸರಸ್ವತಿ ವಿದ್ಯೆ ನನ್ನ ಆ ಮೂಜಿ ಜನಕ್ಲ ಎಡ್ಡೆ ಕೊರ್ದು ಅಕ್ಲೇನು ಇಡೀ ಬೊಂಬೈ ಆತು ಇಡೀ ಇಂಡಿಯೋಡು ಅಕ್ಲೇನು ಎಡ್ಡೆ ಬುದರ್ ಬರೆಯಾಡು ಪಂಡದು. ಅಂಚನೆ ಆ ಎಲ್ಲೆಲ್ಲಿ ಜೋಕುಲು ಎಡ್ಡೆ ಒಂಜಿ ಸನ್ಮಾನ ಈ ವೇದಿಕೆ ದೆತೊಂಡೇರು. ನನಲಾದ ಆ ಜಗದಂಬೆ ಅಕ್ಲೆಗ್ ಎಡ್ಡೆ ಕಲೆನು ಕೊರ್ದು ನನ್ನ ಎಡೆಡ್ಡೆ ಜಾಗಡು ಬೋದು ಅಕುಲು ಆ ಆ ಪ್ರೋತ್ಸಾಹವನ್ನು ದೆತೊನೋಡು.
ದಿನೇಶ್ ಕೋಟ್ಯಾನ್ ಎಲ್ಲಿಯ ಪ್ರಯಾಣ ಮಲ್ಲ ಮಟ್ಟದ ಒಂದು ಕಲೆಟ್ ಆ ಎತ್ತರದ ಬೈದರು ಈ ಪೊರ್ತುಡು ಬಾರಿ ಸಂತೋಷ ಆಗ್ತದೆ.
ನಮ್ಮ ಒಂಜಿ ಪೆತ್ತನ ಮೇಪು ಕಟ್ಟಂಡ ಅವು ಏತು ದೂರ ಹೋದು ಮೇಟಲ್ಲ ಲಾಸ್ಟ್ ಬತ್ತು ಬತ್ತದ ಜಪ್ಪು ನಾವು ಗುಂಡ ಕಲ್ಪನೆಗೆ ಅಂಚೆನೆ ನಮ್ಮನ ಆ ದಕ್ಷಿಣ ಕನ್ನಡ ಆ ಕರ್ಮಭೂಮಿ ಪುಟ್ಟದು ಜನ್ಮಭೂಮಿ ಪುಟ್ಟದು ಈ ಕರ್ಮಭೂಮಿ ಬತ್ತದ ತನ್ನ ಈ ಒಂದು ಮಲ್ಲ ಕಲೆನ ಎತ್ತರ ಅಭಿವೃದ್ಧಿ ಮಾಡ್ತದೆ ಎಲ್ಲಿಯ ಪ್ರಯಾಣ ಎತ್ತರದ ಅಭಿವೃದ್ಧಿ ಮಾಡ್ತದೆ. ಇನ್ನಿತ್ತ ಈಗ ಪನ ಬಾರಿ ಸಂತೋಷ ಆಗೋದು. ದೇವಸ್ಥಾನದ ಬತ್ತಿನ ಆವತ್ತಂದೆ ಭೂತಸ್ಥಾನದ ಬತ್ತಿನ ಬೇತೆ ಬೇತೆ ಸಂಘ ಸಂಸ್ಥೆಗಳು ಹೆಚ್ಚಿನ ನಮ್ಮ ಊರ್ದಾಗ ನೂರ ಎಪ್ಪತ್ತೈದು ಪರ್ಸೆಂಟ್ ಅವೇನು ಪೂರ ದಿನೇಶ್ ಅಣ್ಣಿನ ಒತ್ತಡ ಆಪಿನಿ ಇಂತಂದಡು. ಅಂದಾಗ ದಿನೇಶ್ ಅಣ್ಣ ನನಾತ್ ಆರ್ನ ಆ ಕಲೆನ ನನಾತ್ ಎತ್ತರ ಎತ್ತರ ಅಭಿವೃದ್ಧಿ ಆಪಿನಂಚಿನ ಅರೆಗೆ ಅನುಗ್ರಹ ಆರೋಗ್ಯಲ ಆ ಕಲಾ ಮಾತೆಯನ ಅಪ್ಪ ಮೂಕಾಂಬಿಕೆಲ ಆ ಶನೀಶ್ವರ ದೇವರ ಕಾರ್ಡ್.
ನಾಗಸಂಪಿಗೆ ತುಳುನಾಟಕದ ಅನುವಾದಕ ಹಿರಿಯ ರಂಗಕರ್ಮಿ ನಾರಾಯಣ್ ಶೆಟ್ಟಿ ನಂದಳಿಕೆ ಅವರನ್ನು ಗೌರವಿಸಲಾಯಿತು. ಚಂದ್ರಶೇಖರ್ ಪೂಜಾರಿ ಅಧ್ಯಕ್ಷ ಭಾಷಣಗೈದರು.
ಈ ಸಂಸ್ಥೆ ಮಾತಿನಲ್ಲಿ ಕೊಡು ಮಾತಾ ಸರ್ವ ಧರ್ಮ ಲೆಕ್ಕ ಐಟು ಮುಸ್ಲಿಂ ಒಪ್ಪಾಡು ಕ್ರಿಶ್ಚಿಯನ್ ಒಪ್ಪಾಡು ನಮ್ಮ ಊರ್ದ ತುಳುಕನ್ನಡ ಏರುಲೇ ಮಾತೆಲ್ಲ ಯಾರೊಂಜಿ ಬಿಲ್ಲವ ಆ ಪದ ಸ್ವೀಕಾರ ಮಾಡ್ಕೊಳ್ಳೋಕೆ ಬಂತೆ ಒಂದು ಮಾತಾ ಸಮಾಜದ ಬಾಂಧವ್ಯರಿಗೂ ಒಂದು ನಮ್ಮ ಸ್ಥಾನ ಅವರು. ಅಂಧೇರಿಯ ಸ್ಥಳೀಯ ಕಲಿಯುತ್ತಿದ ಒಂಜಿ ಚೌಕಟ ಒಂಜಿ ಚೊಕ್ಕವಾದ ಒಂಜಿ ವಿಚಾರ ಬಂದಾಗ ಪ್ರತಿ ಒಂಜಿಟ್ಲ ಅಕಲು ಒಂದು ವಿಚಾರ ಚೌಕಟ್ಟಾದ ಬಲ್ತದಿಲ್ಲ. ತುಂಬು ಫಸ್ಟ್ ನಾಟಕೋತ್ಸವ ಇಟ್ಲ ಪ್ರಥಮ ಬಹುಮಾನ ಪಡೆದಿದ್ದೀನಿ ಅಂತೀರ ಅಂಧೇರಿ ಲೋಕಲ್ ಆಫೀಸ್.
ದಿನವಿಡೀ ನಡೆದ ಕಾರ್ಯಕ್ರಮವನ್ನು ಮಾತಿನ ಮಾಂತ್ರಿಕ ನಿತೇಶ್ ಪೂಜಾರಿ ಮಾರ್ನಾಡ್ ಅಚ್ಚುಕಟ್ಟಾಗಿ ನಿರೂಪಿಸಿದರು. ಜಾನಪದ ನೃತ್ಯ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಘಾಟ್ಕೋಪರ್ ಸ್ಥಳೀಯ ಸಮಿತಿ, ದ್ವಿತೀಯ ಸ್ಥಾನ ಗಳಿಸಿದ ಬೊರಿವಿಲಿ ದೈಸರ್ ಸ್ಥಳೀಯ ಸಮಿತಿ ಹಾಗೂ ಮೂರನೇ ಸ್ಥಾನ ಗಳಿಸಿದ ಮಲಾಡ್ ಸ್ಥಳೀಯ ಸಮಿತಿಯ ಸದಸ್ಯರಿಗೆ ಪ್ರಶಸ್ತಿ ನೀಡಲಾಯಿತು. ಒಟ್ಟು ಕಾರ್ಯಕ್ರಮ ಯಶಸ್ವಿಯಾಗಿ ಅದ್ದೂರಿಯಾಗಿ ನಡೆಯುವಲ್ಲಿ ವಿಶೇಷವಾಗಿ ಶ್ರಮಿಸಿದ ಸಮಿತಿಯ ಕಾರ್ಯಾಧ್ಯಕ್ಷರಾದ ರವೀಂದ್ರ ಎಸ್ ಕೋಟ್ಯಾನ್ ಅವರನ್ನು ಸನ್ಮಾನಿಸಲಾಯಿತು. ಎಲ್ಲ ಪದಾಧಿಕಾರಿಗಳ, ಸದಸ್ಯರ, ದಾನಿಗಳ ಸಹಕಾರದಿಂದ ಇದು ಸಾಧ್ಯವಾಯಿತು ಎಂದು ರವೀಂದ್ರ ಎಸ್ ಕೋಟ್ಯಾನ್ ನುಡಿದರು.
ಕಾಂಡೆದ ಉದಿಪಿನ ಅದು ಬಯ್ಯದ ರಾತ್ರೆದ ಮುಗಿತನದ ಮುಟ್ಟದ ಜನಕುಲು ಮಸ್ತ್ ಸಪೋರ್ಟ್ ಕೊರಿಯರ್ ಎಂಗಳಿಗೆ ಮಾತ ದಾನಿನಕುಲ್ಲ ಅದ್ ಅದ್ ಮಾತ ಒಂದೇ ತಕ್ ಸಂಘ ಸಂಸ್ಥೆ ತಕುಲ ಬತ್ತದು ಎಡ್ಡೆ ರೀತಿದ ಎಂಗಳಿಗೆ ಸಹಕಾರ ಕೊರಿಯರು. ಅಂಚಾದ ಪುನಃ ಈ ಒಂಜಿ ಕೆಲಸ ಎಂಕಲ್ ಮಲ್ಪರಾಂಡ್ ಎರಡು ಸಾವಿರದ ಮೂಜಿ ಎರಡು ಸಾವಿರದ ಪದಿನೈದು ಮುಟ್ಟ ಈ ಮಲ್ತಿನ ಕೆಲಸ ಎಂಕಲಿಗೂ ಭಾರಿ ಒಂಜಿ ಖುಷಿ ತ ಉಂದೆ ತಿಕ್ಕಂಡು. ಅಂಚಾದ ಪುನಃ ಯಾನ್ ಮಾತ ಸಮಾಜ ಒಂದೇವರೆಗೂ ಮಾತೆರಡು ಎನ್ನ ಉಡಲ್ ದಿಂಜಿನ ಸೊಲ್ಮೆ ಸಂದಾದು ಅಂಚ್ ಐಟುಪ್ಪ ಎನ್ನ ಕಮಿಟಿದ ಮೆಂಬರ್ನಕುಲು ಎಂಕ್ ಬೇರಿಕು ಬೇರಿ ಸಾಯದು ಭಾರಿ ಎಡ್ಡೆದ ಕೆಲಸ ಮಲ್ತುಗೋರಿ ನಾನು ಈ ಸಂದರ್ಭ ಪನ್ನೊಂದಿಲ್ಲ.
ಸಮಿತಿಯ ಗೌರವ ಕಾರ್ಯಾಧ್ಯಕ್ಷ ಬಾಬು ಕೆ ಪೂಜಾರಿ, ಉಪ ಕಾರ್ಯಾಧ್ಯಕ್ಷರುಗಳಾದ ಸುರೇಶ್ ಸುವರ್ಣ ಮತ್ತು ಜಗನ್ನಾಥ್ ಕರ್ಕೇರ, ಗೌರವ ಕಾರ್ಯದರ್ಶಿ ಹರೀಶ್ ಶಾಂತಿ ಹೆಜಮಾಡಿ, ಗೌರವ ಕೋಶಾಧಿಕಾರಿ ಸುಧಾಕರ್ ಜತ್ತನ್ ಕಾರ್ಯಕ್ರಮದ ಯಶಸ್ಸಿಗೆ ಬಹುವಾಗಿ ಶ್ರಮಿಸಿದರು. ಸಹಕರಿಸಿದ ಎಲ್ಲರಿಗೂ ಹರೀಶ್ ಶಾಂತಿಯವರು ಕೃತಜ್ಞತೆ ಸಲ್ಲಿಸಿದರು.
ಅಂಧೇರಿ ಸ್ಥಳೀಯ ಕಚೇರಿದ ಎರಡು ಸಾವಿರದ ಪದಿನೂರಂಬ ಡೆನ್ನ ಡೆನ್ನನ ಕಾರ್ಯಕ್ರಮಗಳು ಆಯೋಜನೆ ಮಲ್ತದು ಒಂಜಿ ಯುವ ಜನಾಂಗಲಿಗ್ ತುಳುನಾಡದ ಸಂಸ್ಕೃತಿ ಅವೇನು ದೀಪಾವಡು ಐಕೋಸ್ಕರ ಜಾನಪದ ನೃತ್ಯ ಸ್ಪರ್ಧೆನ ದೀತ ಬಾರಿ ಒಂಜಿ ಖುಷಿಯನ್ನು ಮಸ್ತ್ ಸಪೋರ್ಟ್ ತಿಕ್ಕದು ಮಾತ ಲೋಕಲ್ ಆಫೀಸ್ ದಗಲಲ ಸಹ ಸಹಕಾರಡು ಎಡ್ಡೆಡಾಂಡು ಐಟಿಡ್ಲ ಎಂಕುಲು ಮೆಚ್ಚುಗೆ ಕೇಂದ್ರ <clears throat> Billava association ಕೇಂದ್ರ ಕಮಿಟಿದ ಮಾತ ಸದಸ್ಯರನ್ನ ಸ ಬೆರಿಸಾಯ ಇತ್ತಿನ ಹಿಡ್ದವರ ಇತ್ ಮಲ್ಲ ಕಾರ್ಯಕ್ರಮ ಎಂಕಲೆ ಮಲ್ಪರ ಖುಷಿಯಾಂಡು. ಚಂದ್ರಶೇಖರ್ ಪೂಜಾರಿ ಜಯ ಸುವರ್ಣರ್ನ ಈ ಮಾರ್ಗದರ್ಶನಡು ಎಂಕುಲು ನನಾತ್ ಪೆಗ್ಗೆ ಪುಗ್ಗೆಲು ಪುಗ್ಗೆಲು ಕೊಡ್ದು ಸಮಾಜ ಸೇವೆಗೋಸ್ಕರವಾದ ಬೆನ್ಪುಣ ಆ ಶಕ್ತಿನ ಗುರುದೇವರ ಎಂಕಲೆ ಮಾತೆರೆಗಳ ಕೊರಡು ಪಣದು ಗುರುದೇವರ ನಟ್ಟೊಂದು ಇನ್ನಿತ ಕಾರ್ಯಕ್ರಮ ಯಶಸ್ವಿ ಮಲ್ಪರ ಮಾತ ಮಹನೀಯರು ಅಂಚಲೆ ದಾನಿಲು ಎಂಕಲೆ ಸಹಾಯ ಸಹಕಾರ ಮಲ್ದೇರು. ಅಕಲೆಗಳ ಈ ಸಂದರ್ಭಡು ಉಡಲ ಜಿಂಜಿನ ಯಾನೆ ಧನ್ಯವಾದವನ್ನು ಈ ಸಂದರ್ಭಡು ಅಕಲೆಗೆ ಈ ಸಂದರ್ಭಡು ಕೊರೊಂದುಲ್ಲ.
ಎರಡು ಸಾವಿರದ ಮೂರರಲ್ಲಿ ಸ್ಥಾಪನೆಗೊಂಡ ಅಂಧೇರಿ ಸ್ಥಳೀಯ ಸಮಿತಿಯ ಅಂದಿನ ಮತ್ತು ಇಂದಿನ ಪದಾಧಿಕಾರಿಗಳ ಸಮಾಜ ಬಾಂಧವರ ಸಹಕಾರದಿಂದ ಸ್ವಂತ ಕಚೇರಿಯನ್ನು ಹೊಂದಿದ್ದು ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ರಂಗದಲ್ಲಿ ಅದ್ವಿತೀಯ ಸಾಧನೆಗೈದಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕಾರ್ಯಾಧ್ಯಕ್ಷರಾಗಿ ನಿಯುಕ್ತಿಗೊಂಡಿರುವ ರವೀಂದ್ರ ಎಸ್ ಕೋಟ್ಯಾನರ ಸಾರಥ್ಯದಲ್ಲಿ ಸಮಿತಿ ಬಲಿಷ್ಠವಾಗಿ ಮುನ್ನಡೆಯುತ್ತಿದ್ದು, ಅಪ್ರತಿಮ ಕಾರ್ಯಚಟುವಟಿಕೆಗಳ ಮೂಲಕ ಸಮಾಜ ಬಾಂಧವರ ಪ್ರೀತಿಯ ದಾರಗಳಿಗೆ ಪಾತ್ರವಾಗಿದೆ. ಹೊಸಪೇಟೆ ಯೋಗೇಶ್ ಜೊತೆ ಪ್ರಸಾದ್, Mumbai News.